ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ ಬಿಗ್ಬಾಸ್ ಮನೆಯಿಂದ ಹೊರಬಂದ 3 ಸ್ಪರ್ಧಿಗಳು. ಹೌದು, ಬಿಗ್ಬಾಸ್ ಸೀಸನ್ 12ರ ಮೂರನೇ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇದ್ದು, ಇದರಲ್ಲಿ ಈಗ 3 ಸ್ಪರ್ಧಿಗಳು ಬಿಗ್ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಹಾಗಾದ್ರೆ ಬಿಗ್ಬಾಸ್ ಮನೆಯಿಂದ ಆಚೆ ಬಂದ ಆ 3 ಸ್ಪರ್ಧಿಗಳು ಯಾರು, ಹಾಗೆ ಬಿಗ್ಬಾಸ್ ಸೀಸನ್ 12ರ ಮೊದಲ ಫಿನಾಲೆಗೆ ಸೆಲೆಕ್ಟ್ ಆದ ಸ್ಪರ್ಧಿಗಳು ಯಾರು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ನಲ್ಲಿ ಆಲ್ ಇನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ಬಾಸ್ ಕಾರ್ಯಕ್ರಮದಲ್ಲಿ ಇದೇ ಮೊದಲ ಬಾರಿಗೆ 2 ಫಿನಾಲೆಗಳು ನಡೆಯಲಿದ್ದು, ಅದರಲ್ಲಿ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಸ್ಪಂದನ ಹಾಗೂ ಮಾಳು ಈ 4 ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಈಗ ಫಿನಾಲೆಗೆ ಆಯ್ಕೆಯಾಗಲು ಕೊನೆಯ ಟಾಸ್ಕ್ ನೀಡಿದ್ದು, ಅದರಲ್ಲಿ ಕಾವ್ಯ ಹಾಗೂ ರಾಶಿಕಾ ಅವರು ಇದ್ದು, ಇವರಿಬ್ಬರಲ್ಲಿ ರಾಶಿಕಾ ಅವರು ವಿನ್ ಆಗಿ ಬಿಗ್ಬಾಸ್ ಮೂರನೇ ವಾರದ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ. ಹೌದು, ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಸ್ಪಂದನ, ಮಾಳು ಈ 4 ಸ್ಪರ್ಧಿಗಳ ಜೊತೆ ಈಗ ರಾಶಿಕಾ ಅವರು ಸೇರಿದ್ದು, ಒಟ್ಟು 5 ಸ್ಪರ್ಧಿಗಳು ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ರಾಶಿಕಾ ಅವರು ನಾಮಿನೇಷನ್ ಇಂದ ಸಹ ಪಾರಾಗಿದ್ದು, ಈಗ ಒಟ್ಟು 12 ಸ್ಪರ್ಧಿಗಳು ನಾಮಿನೇಷನ್ ಅಲ್ಲಿದ್ದಾರೆ. ಹೌದು, ನಾಮಿನೇಷನ್ ನಲ್ಲಿರುವ ಈ 12 ಸ್ಪರ್ಧಿಗಳಲ್ಲಿ ಈಗ ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ 3 ಸ್ಪರ್ಧಿಗಳು ಬಿಗ್ಬಾಸ್ ಮನೆಯಿಂದ ಹೊರಬಂದಿದ್ದು, ಬಿಗ್ಬಾಸ್ ಮನೆಯಿಂದ ಹೊರಬಂದ ಆ 3 ಸ್ಪರ್ಧಿಗಳು ಯಾರು ಅಂತ ನೋಡೋದಾದ್ರೆ ಮಂಜು ಭಾಷಿಣಿ, ಸತೀಶ್ ಹಾಗೂ ಅಶ್ವಿನಿ SN. ಈ 3 ಸ್ಪರ್ಧಿಗಳು ಈಗ ಬಿಗ್ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಎನ್ನುವ ಅಪ್ಡೇಟ್ ಇದೆ. ಹೌದು, ಹಿಂದಿನ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಈ ಬಾರಿ ಮಾಸ್ ಎವಿಕ್ಷನ್ ಇದೆ ಅಂತ ಹೇಳಿದ್ರು. ಅದೇ ರೀತಿ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದ್ದು, ಅದರಲ್ಲಿ ಮಂಜು ಭಾಷಿಣಿ, ಸತೀಶ್ ಹಾಗೂ ಅಶ್ವಿನಿ SN ಅವರು ಈಗ ಬಿಗ್ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಎನ್ನುವ ಅಪ್ಡೇಟ್ ಇದೆ. ಹಾಗೆಯೇ ಬಿಗ್ಬಾಸ್ ಮೊದಲ ಫಿನಾಲೆಯಲ್ಲಿ ಸಹ ಕೆಲವು ಸ್ಪರ್ಧಿಗಳು ಬಿಗ್ಬಾಸ್ ಮನೆಯಿಂದ ಆಚೆ ಬರುವ ಸಾಧ್ಯತೆ ಇದೆ. ಆದ್ದರಿಂದ ಮಂಜು ಭಾಷಿಣಿ, ಸತೀಶ್ ಹಾಗೂ ಅಶ್ವಿನಿ SN ಅವರು ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ ಹೊರಬರುತ್ತಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಇನ್ಯಾವ ಸ್ಪರ್ಧಿಗಳು ಈ ವಾರದ ಬಿಗ್ಬಾಸ್ ಮನೆಯಿಂದ ಆಚೆ ಬರಬೇಕು? ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ನೀವು ಯಾವ ಸ್ಪರ್ಧೆಯನ್ನ ಬಿಗ್ಬಾಸ್ ಮನೆಯೊಳಗೆ ನೋಡಲು ಬಯಸುತ್ತೀರಿ ಎನ್ನುವ ನಿಮ್ಮ ಅನಿಸಿಕೆಯನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ please like, share and subscribe to my YouTube channel.